ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಾವು ಲಿಂಗದಳ್ಳಿ ಬಂದಿದ್ದೀವಿ. ನಮ್ಮ ಲಿಂಗದಳ್ಳಿ ಸಂತೆನ ಪರಿಚಯ ಮಾಡಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಸೊ ನೋಡಿ, ತರಕಾರಿ ರಾಶಿ ರಾಶಿ ಇಟ್ಕೊಂಡು ಬುಧವಾರ ಬುಧವಾರ ವಾರ ವಾರ ತಪ್ಪದೆ ಇಲ್ಲಿ ಸಂತೆ ನಡೆಯುತ್ತೆ. ನಮ್ಮ ಅಕ್ಕಪಕ್ಕ ಹಳ್ಳಿಯವರೆಲ್ಲರೂ ಈ ಸಂತೆಗೆ ಬಂದುಬಿಟ್ಟು ತರಕಾರಿ ಎಲ್ಲ ತಗೊಂಡು ಹೋಗೋದು. ಸೊ ಹಂಗಾಗಿ ನಾವು ಇಲ್ಲೇ ತಗೊಳ್ಳೋದು, ಅದಕ್ಕೋಸ್ಕರ ಬಂದಿದ್ದಾಯಿತು. ಸೊ ಇವತ್ತಿನ ವಿಡಿಯೋದಲ್ಲಿ ಇದಾದರೂ ಶೇರ್ ಮಾಡೋಣ ಅಂತ ಅನ್ನಿಸ್ತು ನನಗೆ ಒಂದು ಕ್ಲಿಪ್ಪು, ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಬಸ್ ಸ್ಟಾಪಿಂದ ಈ ಕಡೆ ಕೆಳಗಡೆವರೆಗೂ. ಹಾಗೆ ಈ ವಿಡಿಯೋದಲ್ಲಿ ಮತ್ತೆ ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ, ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಹಾಗೆ ಒಬ್ಬ ಶಿಕ್ಷಕರ ಅವರ ಹೆಂಡತಿ ಬಗ್ಗೆ ನಾನು ಮಾತಾಡಿದ್ದೀನಿ. ಸೊ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ, ಆ ವಿಷಯ ಕೇಳ್ಬಿಟ್ಟು. ಸೊ ಈಗ ನೋಡಿ, ಇಲ್ಲಿ ಮೇಲ್ಗಡೆಯಿಂದ ತೋರಿಸ್ತಾ ಇರೋದು, ಇಲ್ಲಿ ಬಸ್ ಸ್ಟಾಪಿಂದ ಆ ಕಡೆ down S B I bank ಇದೆಯಲ್ಲ, ಸೊ ಅಲ್ಲಿವರೆಗೂ ಈ ಥರ ತರಕಾರಿ ಎಲ್ಲ ರಾಶಿ ರಾಶಿ ಗುಡ್ಡೆಗಳು ಹಾಕ್ಕೊಂಡು ಈ ಥರ ಮಾರ್ತಾ ಇರ್ತಾರೆ. ನಾವು ವಾರಕ್ಕೆ ಆಗುವಷ್ಟು ತರಕಾರಿನ ಇಲ್ಲಿಂದ ತಗೊಂಡೋಗೋದು. ಸೊ ಹಿಂಗೆ ವಾರ ವಾರ ಬಂದು ಎಲ್ಲರೂ ಒಟ್ಟಿಗೆ ತಗೊಂಡೋಗೋದು. ಅತ್ತೆ, ಅಳಿಯ, ಸೊಸೆ, ಮಾವ ಹಿಂಗೆ ಎಲ್ಲರೂ ಬರ್ತಾ ಇರ್ತಾರೆ. ಸೊ ಎಲ್ಲ ರಿಲೇಷನ್ಸು, ಅಕ್ಕದ ಪಕ್ಕದ ಮನೆಯವರು ಎಲ್ಲರೂ ಒಟ್ಟಿಗೆ ಬರೋದು, ಗ್ರೂಪ್ ಗ್ರೂಪಾಗಿ ಈ ಥರ ತಗೊಂಡು ಹೋಗೋದು. ನನಗೂ ತರಕಾರಿ ಎಲ್ಲ ಮುಗ್ದಿತ್ತು ಮನೆಯಲ್ಲಿ, ಹಂಗಾಗಿ ಒಂದು ವಾರಕ್ಕಾಗುವಷ್ಟು ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಕೊಬಿಟ್ರೆ ಒಂದು ವಾರ ಫುಲ್ ಬಂದುಬಿಡುತ್ತೆ. ನಿಜವಾಗ್ಲೂ ಬೆಳ್ಳುಳ್ಳಿ ರೇಟು ಎಷ್ಟೊಂದು ಆಗಿಬಿಟ್ಟಿದೆಯೋ, ನನಗಂತೂ ಶಾಕ್ ಆಯಿತು. ನಾನು ಸಂತೆಗೆ ಬರದೇ ಆಗಲೇ ಭಾಳ ದಿನ ಆಯಿತು. ಸೊ ನಮ್ಮ ಮನೆಯವ್ರು ಯಾವಾಗಲಾದ್ರೂ ಈ ಕಡೆ ಬಂದರೆ ಅವರೇ ತಗೊಂಡು ಬರೋರು, ಎಲ್ಲರ ಹೇಳಿ ಹೇಳಿದ್ದೆಲ್ಲ ತಂದುಬಿಡೋರು. ಸೊ ಹಂಗಾಗಿ ನಾನು ಬಂದು ವಿಚಾರಿಸಿದಾಗ ತುಂಬಾ ರೇಟ್ ಅನಿಸ್ತು. ಯಾಕಂದರೆ ಕಾಲು ಕೆ ಜಿ ಬಂದು ನೂರು ರೂಪಾಯಿ ಅಂತೆ. ಸೊ ಅಲ್ಲಿಗೆ ಎಷ್ಟಾಯಿತು, ಅರ್ಧ ಕೆ ಜಿಗೆ ಇನ್ನೂರು ರೂಪಾಯಿ ಆಯಿತು ಅರ್ಧ ಕೆ ಜಿಗೆ. ಮೊನ್ನೆ ಎಲ್ಲ ಇದು ಐನೂರು ರೂಪಾಯಿ ಇತ್ತಂತೆ ಕೆ ಜಿ, ನಂಗೆ ಗೊತ್ತೇ ಇರಲಿಲ್ಲ. ಸೊ ಅವ್ರು ತಂದು ಕೊಡೋರು, ನಾನು ರೇಟ್ ಕೇಳ್ತಾ ಇರಲಿಲ್ಲ ಎಷ್ಟು ಏನು ಅಂತ. ಸೊ ಹಂಗಾಗಿ ಅದಕ್ಕೋಸ್ಕರ ನಾವು ಒಂದು ಸಲ ಹಿಂಗೆ ಬಂದರೆ ಒಂದು ಸಾರಿ ನಮಗೂ ಅರ್ಥ ಆಗುತ್ತಲ್ಲ ಎಷ್ಟು ರೇಟ್ ಇದೆ ಏನಿದೆ ಅನ್ನೋದು. ನಾವು ಸ್ವಲ್ಪ ಲಿಮಿಟಾಗಿ ಬಳಸೋದಕ್ಕೂ ಎಲ್ಲ ಒಂದು ಐಡಿಯಾ ಇರುತ್ತೆ, ಗೊತ್ತಾಗುತ್ತೆ ಅಂತ. ಸೊ ಈಗ ಈರುಳ್ಳಿ ನೂರು ರೂಪಾಯಿ ಐದು ಕೆ ಜಿ ಹಿಂಗೆ ಕೊಟ್ಟರು. ಸೊ ಎಲ್ಲ ತಗೊಂಡೆ. ತಗೊಂಡು ಈಗ ಮನೆಗೆ ಹೋಗ್ಬಿಟ್ಟು ಇವತ್ತು ಫಸ್ಟು ಸ್ವಲ್ಪ ಇದು ಪಪ್ಪು ಸಾಂಬಾರು ಮಾಡಬೇಕು ಅಂತ. ತುಂಬ ದಿನ ಆಯಿತು ಪಪ್ಪು ಸಾಂಬಾರು ತಿಂದ್ಬಿಟ್ಟು, ಅಂದರೆ ಮಸ್ಸೊಪ್ಪು ಮಸ್ಸೊಪ್ಪು ಸಾಂಬಾರು. ಸ್ವಲ್ಪ ಜನ ಯಾರೋ ಹೇಳಿ ಕೇಳಿದರು ನನಗೆ, ನಮ್ಮ ಫ ಸಬ್ಸ್ಕ್ರೈಬರ್ಸ್ ಏನೋ ಕೇಳಿದರು, ನೀವು ತೆಲುಗು ಕನ್ನಡ ಮಿಕ್ಸ್ ಮಾತಾಡ್ತಿದ್ದೀರಾ ಅಂತ, ಪಪ್ಪು ಅಂತಂದು ಹೇಳ್ತೀರಾ ಅಂದರು. ಹೌದು, ನಾವು ಆಂಧ್ರ ಸ್ಟೈಲ್ ಪಪ್ಪನ್ನೇ ಹೇಳ್ತಾ ಇದ್ದೀನಿ. ಆಂಧ್ರ ಸ್ಟೈಲ್ ಪಪ್ಪನ್ನ ಪಪ್ಪು ಅಂತಂದೇ ಕರೆಯೋದು. ಸೊ ಹಂಗಾಗಿ ಅದನ್ನು ಹೇಳಿದ್ದು ನಾನು, ಅದೇ ಥರ ಮಾಡೋದು, ಅದಕ್ಕೋಸ್ಕರ ಆ ಥರ ಹೇಳ್ದೆ. ಈಗ ಬಂದುಬಿಟ್ಟು ತರಕಾರಿ ಎಲ್ಲ ಡಿವೈಡ್ ಮಾಡಿ ನಾವು ಸ್ನಾನ ಎಲ್ಲ ಮಾಡ್ಕೊಂಡು ಊಟ ಮುಗಿಸಿ ಮತ್ತು ಇದು ಬಟ್ಟೆ ಎಲ್ಲ ತೊಳೆದಾಕಿದ್ದೆ ಬೆಳಿಗ್ಗೆನೆ. ಸೊ ಅವನ್ನೆಲ್ಲ ತಗೊಂಡು ಈಗ ಮಡ್ಚಿಡೋಣ ಅಂತ ಹೇಳ್ಬಿಟ್ಟು ತಗೊತಾ ಇದ್ದೀನಿ. ನಾನು ಬಟ್ಟೆ ಎಲ್ಲ ತಗೊತಾ ಇದ್ದೀನಿ. ಆಗಲೇ ಲಾಸ್ಯ ಕೆಲಸ ಶುರು ಮಾಡ್ಕೊಬಿಟ್ಟಿದ್ದಾಳೆ. ಪೊರ್ಕೆ ಒಂದು ಸಿಗಬೇಕಷ್ಟೇ, ಮನೆ ಮುಂದೆ ಇರೋ ಕಸ ಎಲ್ಲ ಹೊಡಿತಾಳೆ, ಮತ್ತು ದಾರಿಲಿರೋ ಕಸ ಎಲ್ಲ ಹೊಡಿತಾಳೆ. ಸೊ ನಾನು ಬಟ್ಟೆ ತಗೊತಾ ಇದ್ದರೆ ಅವ್ರ ಮಾವನ ಜೊತೆ ಮಾತಾಡ್ತಾ ಕಸ ಎಲ್ಲ ಹೊಡಿತಾವಳೆ. ಸೊ ಮನೇಲಿ ಹೆಣ್ಮಕ್ಳಿದ್ರೆ ಆ ಲಕ್ಷಣಗಳಾಗಲೇ ಕಾಣಿಸ್ಕೊಬಿಡ್ತಾವೆ ಹೆಣ್ಮಕ್ಳಲ್ಲಿ. ಆ ಥರ ಚಿಕ್ಕ ಪಾಪು ಇನ್ನು ನೋಡ್ರಿ, ಆಗಲೇ ಕಸ ಅಂದರೆ ಕಸ ಹೊಡೆಯೋದು ಈ ಥರ ಕೆಲಸಗಳು. ಗಂಡು ಮಕ್ಳಿಗೆ ಈ ಥರ ಲಕ್ಷಣಗಳೇ ಕಾಣಿಸ್ಕೊಳ್ಳಲ್ಲ, ಏನೋ ಈ ಥರ ಕೆಲಸ ಮಾಡೋ ಇದೇ ಬರಲ್ಲ. ಅವ್ರು ಓಡಾಡೋದು, ತಿನ್ನೋದು, ಮಲಗೋದು ಇಷ್ಟೇ ಇರುತ್ತೆ ಚಿಕ್ಕ ಮಕ್ಕಳಿದ್ದಾಗ.
ಈ ಹುಳ್ಗೆ ನೋಡ್ರಿ, ಹೆಣ್ಣು ಪಾಪುಗೆ ಅದು ಪಾತ್ರೆ ತೊಳೆಯೋದಾಗಿರ್ಬೋದು, ನೀರು ಹಿಡ್ಕೊಂಡು ಬರೋದು, ನಾವು ಯಾವ ಥರ ಮಾಡ್ತೀವೋ ಅದನ್ನು ಫಾಲೋ ಮಾಡ್ತಾ ಇರ್ತಾಳೆ ಅವಳು. ಸೊ ನಾನು ಕಸ ಹೊಡೆದ್ರೆ ಅವಳು ಹೊಡೆಯೋದು, ಆ ಥರ. ನಾನು ಬಟ್ಟೆ ತೊಳೆದ್ರೆ ಅವಳು ಒಂದು ಸೋಪ್ ಇಸ್ಕೊಂಡು ಪಕ್ಕ ಕೂತು ಬಟ್ಟೆ ತೊಳಿತಾಳೆ, ಆ ಥರ. ಸೊ ತುಂಬ ನನಗೆ ಹೆಣ್ಮಕ್ಳಂದರೆ ತುಂಬ ಇಷ್ಟ, ಅದಕ್ಕೆ ಆ ದೇವ್ರು ಕೊಟ್ಟಿಲ್ಲೇನೋ ಅಂತ ಅನಿಸುತ್ತೆ ಒಂದೊಂದು ಸಾರಿ. ಸೊ ಈಗ ನನ್ನ ತಮ್ಮನ ಮಗಳು ಇವಳು ಲಾಸ್ಯ, ಅದಕ್ಕೋಸ್ಕರ ಇಲ್ಲಿ ಕಸ ಎಲ್ಲ ಹೊಡಿತಾ ಇದ್ಲು. ನಾನು ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡಿ ಲಾಸ್ಯ ಜೊತೆ ಮತ್ತೆ ಹೋಗಿ ಬಟ್ಟೆ ಎಲ್ಲ ಮಡ್ಚಿಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಒಳಗಡೆ ತಗೊಂಡೋದೆ. ಇವಳೆಲ್ಲ ಹುಡುಕ್ತಾನೇ ಇದ್ಲು, ಅದೆಲ್ಲ ಕುಡಿಸ್ಕೊಂಡು ಮತ್ತೆ ಆ ಕಡೆ ತಾತನ ಜೊತೆ ಎಲ್ಲ ಮಾತಾಡ್ತಾ ಇದ್ಲು. ನಾನು ಅಷ್ಟರಲ್ಲಿ ಬಟ್ಟೆ ಇನ್ನು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ಮಡಚಿ ಇಡ್ತಾ ಇದ್ದೀನಿ ಒಂದು ಕಡೆ. ಮಕ್ಕಳು ತುಂಬ ಬಿಚ್ಚುತ್ತಾ ಇರ್ತಾರೆ ಬಟ್ಟೆ, ಎಲ್ಲರ ಮನೆಯಲ್ಲೂ ಅಷ್ಟೇ. ಈ ಬಟ್ಟೆ ತೊಳೆಯೋದೇ ಒಂದು ದೊಡ್ಡ ಕೆಲಸ. ನಮ್ಮ ಹಳ್ಳಿಗಳ ಕಡೆ ವಾಷಿಂಗ್ ಮಿಷನ್ನು ಅವೆಲ್ಲ ಟ್ಯಾಂಕರ್ ಅಂದರೆ ಮೇಲ್ಗಡೆ ಟ್ಯಾಂಕರ್ ಆ ಥರ ಇದ್ದರೆ ಆರಾಮಾಗಿ ಹಾಕ್ಸ್ ತಗೋಬೋದು ನಾವು. ಸೊ ಅವಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ವಾಷಿಂಗ್ ಮಿಷನ್ ಏನೂ ಇಲ್ವಲ್ಲ, ಬ ಕೈಯಲ್ಲೇ ತೊಳೆಯೋದು ಬಟ್ಟೆ. ಸೊ ತುಂಬ ಕಷ್ಟ ಅನಿಸುತ್ತೆ ಬಟ್ಟೆ ತೊಳೆಯೋದೇ ಒಂದು ಹಿಂಸೆ ನನಗೆ. ಮತ್ತು ಲಾಸ್ಯನೂ ಎದುರುಗಡೆ ಮನೆ ತಾತ ಇಬ್ಬರು ಎಲ್ಲ ಹೊಡಿತಾ ಇದ್ರು ಕಸ, ಅವ್ರು ಹೊಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ನೀಟಾಗೆಲ್ಲ ಡಿವೈಡ್ ಮಾಡಿ ಅವ್ರವ್ರ ಬಟ್ಟೆ ಅವರೆಲ್ಲ ಒಂದು ಕಡೆ ಜೋಡಿಸಿಡ್ತಾ ಇದ್ದೀನಿ. ಈಗ ಅಡುಗೆ ಎಲ್ಲ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೂ ಎಲ್ರಿಗೂ ಊಟಕ್ಕೂ ಇಟ್ಕೊಟ್ಟೆ. ಹಾಯ್ ಎಲ್ರಿಗೂ, welcome back to my channel. ಎಲ್ರದ್ದು ಊಟ ಆಗಿದೆ ಈ ಟೈಮ್ಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಈಗಿನ್ನೂ ಊಟ ಮುಗಿಸಿ ಕೂತಿದ್ದೀನಿ. ಟೈಮ್ ಬಂದು ಎರಡೂವರೆ ಆಗಿದೆ. ಸೊ ಈಗ ತಾನೇ ಎಲ್ಲ ಕೆಲಸ ಎಲ್ಲ ಮುಗಿಸ್ದೆ. ಹಾಗೆ ನಾನು ಇವತ್ತು ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಒಬ್ಬ ಶಿಕ್ಷಕರ ವಿಷಯನ. ಸೊ ನಾನು ಲೈವಲ್ಲೇ ನೋಡಿರೋದು, ಯಾವುದೇ ಕಟ್ಟುಕತೆ ಎಲ್ಲ ಏನಿಲ್ಲ. ಸೊ ಅವರ ಜೀವನನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು ನನಗೆ. ಸೊ ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ವಿಷಯನ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಅವ್ರ ಮಿಸ್ಸಸ್ ಅಂದರೆ ಶಿಕ್ಷಕರ ಕತೆ ಅಂತ ಹೇಳಿದ್ರೆ ಅವ್ರ ಮಿಸ್ಸಸ್ಸು ಆ್ಯಡ್ ಆಗ್ತಾರೆ ಅದರಲ್ಲಿ. ಸೊ ಹಂಗಾಗಿ ಈ ಥರ ಹೆಣ್ಮಕ್ಳು ಇರ್ತಾರ ಅಂತ ನನ್ನ ತಲೆಯಲ್ಲಿ ಒಂದು ಸ್ವಲ್ಪ ಓಡುತ್ತೆ ವಿಷಯ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದು ನಿಜ ಅನ್ಸಿದ್ರೆ ನಿಜವಾಗ್ಲೂ ನನಗೆ ಕಾಮೆಂಟಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಸೊ ಈಗ ಮೊದಲನೇದಾಗಿ ಶಿಕ್ಷಕರ ವಿಷಯ ಹೇಳ್ತೀನಿ. ಸೊ ಅವರು ಫಸ್ಟ್ ಸ್ಟ್ಯಾಂಡರ್ಡಿಂದ ಮತ್ತು ಟೆಂತ್ವರೆಗೂ ಈ ಥರ ಓದ್ಕೊಂಡು ಹೋದವರು, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರು ಅವರು. ಅದರಲ್ಲಿ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್. ಅವರಪ್ಪ ಅವರಮ್ಮ ಕೂಲಿ ಕೆಲಸ ಮಾಡೋರು. ಸೊ ತುಂಬ ಅಂದರೆ ತುಂಬ ಬಡವರು, ಮಿಡ್ಲ್ ಕ್ಲಾಸ್ಗಿಂತಲೂ ಪ ಬಡವರು ಅಂತಂದೇ ಹೇಳ್ಬೋದು. ಸೊ ಅದರಲ್ಲಿ ಆ ಥರ ಕೂಲಿ ಕೆಲಸ ಮಾಡಿ ಓದಿಸಿರೋದು ಫಸ್ಟ್ ಕ್ಲಾಸಿಂದ ಮತ್ತು ಟೆಂತ್ವರೆಗೂ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಅವರು. ಸೊ ಅದಾದಮೇಲೆ ಗೌರ್ಮೆಂಟ್ ಕಾಲೇಜಲ್ಲೇ ಜಾಯ್ನ್ ಆಗಿಬಿಟ್ಟು, ಸೊ ಅದೇ ಥರ ಎಲ್ಲ ಪಿ ಯು ಸಿಯಿಂದ ಹಿಡಿದು ಅವರು ಸೈನ್ಸ್ ತೊಗೊಂಡು ತುಂಬ ಚೆನ್ನಾಗಿ ಇಂಟಲ್ಲಿದ್ದಾರೆ. ಸೊ ಬಡವ್ರ ಮಕ್ಕಳು ಆದ್ರೂ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು, ಅಪ್ಪ ಅಮ್ಮನ ಚೆನ್ನಾಗಿ ನೋಡಬೇಕು ಅಂತಂದು ಹೇಳ್ಬಿಟ್ಟು ಸೊ ತುಂಬ ಚೆನ್ನಾಗಿ ಓದ್ಕೊಂಡು ಅಲ್ಲಿಂದ ಯಾವುದೇ ಥರ ಡ್ಯೂ ಇಲ್ಲದೆ ಸೊ ಎಲ್ಲ ಎಕ್ಸಾಮ್ನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡ್ಕೊಂಡು, ಸೊ ಕೊನೆಗೆ ಎಮ್ ಎಸ್ ಸಿ ಮುಗಿಸಿ, ಎಮ್ ಎಸ್ ಸಿಯಿಂದ ಪಿ ಎಚ್ ಡಿ ಮುಗಿಸಿ ಪ್ರೈವೇಟ್ ಅಂದರೆ ಪ್ರೈವೇಟ್ ಲೆಕ್ಚರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಅಲ್ಲಿಗೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಪ್ಪ ಅಮ್ಮ ಅಲ್ವಾ, ನಿಜ. ಎಷ್ಟೊಂದು ಕಷ್ಟಪಟ್ಟು ಅವ್ರನ್ನ ಓದಿಸಿರ್ತಾರೆ ಅಲ್ಲಿವರೆಗೂ ಅಂದರೆ, ಮತ್ತು ಅವರು ಅಷ್ಟೇ ಕಷ್ಟಪಟ್ಟು ಓದಿರ್ತಾರೆ. ಸೊ ನಾವು ಇಬ್ಬರ ಇದರಲ್ಲಿ ಅರ್ಥ ಮಾಡ್ಕೋಬೇಕು ನಾವು. ಸೊ ಆ ಥರ ಓದ್ಬಿಟ್ಟು ಇನ್ನೇನೋ ಚೆನ್ನಾಗಿ ಕೈ ತುಂಬ ಸಂಬಳ ಬರುತ್ತೆ, ಅಪ್ಪ ಅಮ್ಮನ ಎಲ್ಲ ಚೆನ್ನಾಗಿ ನೋಡ್ಕೋಬೋದು ಅಂತ ಒಂದು ಆಸೆಯಿಂದ ಕೆಲಸಕ್ಕೂ ಹೋಗ್ತಾರೆ. ಸೊ ಅದಾದಮೇಲೆ ಕಾಲಕ್ರಮೇಣ ಸ್ವಲ್ಪ ಮೊಬೈಲ್ ಡಿಸ್ಟರ್ಬೆನ್ಸ್ ಆನ್ ಮಾಡಬೇಡ, ನನ್ನ ಹಳೆಯ ಇದ್ದಾನೆ ಪಕ್ಕ. ಸೊ ಹಂಗಾಗಿ ಸ್ವಲ್ಪ ಕಾಲಕ್ರಮೇಣ ಕಳೆದ ಹಾಗೆ ಮದುವೆ ಮಾಡ್ಕೋಬೇಕು ಅನ್ನೋದು ಒಂದು ಥಾಟ್ ಬರುತ್ತೆ ಮನೆಯಲ್ಲಿ. ಹೇಳ್ತಾರೆ ವಿಷಯ ಅಪ್ಪ ಅಮ್ಮ, ಸೊ ಇನ್ನೇನು ವಯಸ್ಸಾಗುತ್ತಲ್ಲ ಮದುವೆ ಮಾಡ್ಕೊ ಅಂತ ಹೇಳ್ಬಿಟ್ಟು. ಇನ್ನೇನು ಪರವಾಗಿಲ್ಲ, ಮನೆ ಕಡೆನೂ ಸ್ವಲ್ಪ ಒಂದು ರೇಂಜ್ಗೆ ಸೆಟ್ಲ್ ಆಗೋ ಥರ ಕಾಣಿಸ್ತಾ ಇತ್ತು. ಯಾಕಂದರೆ ಒಂದು ಐವತ್ತಿಂದ ಅರವತ್ತು ಸಾವಿರ ಯಾವುದೇ ಲೆಕ್ಚರ್ಗಾಗಿರ್ಬೋದು. ಸೊ ಪಿ ಎಚ್ ಡಿ ಮಾಡಿರೋರಿಗೆ ತುಂಬ ಚೆನ್ನಾಗೇ ಕೊಡ್ತಾರೆ ಸ್ಯಾಲ್ರಿ. ಇನ್ನೇನೋ ಸ್ಯಾಲ್ರಿನೂ ಬರ್ತಾ ಇದೆ, ಆರಾಮಾಗಿ ಮದುವೆ ಮಾಡ್ಕೊಂಡ್ರೆ ಅವ್ರನ್ನೂ ನಮ್ಮ ಲೈಫು ಸೆಟ್ಲ್ ಆಗ್ಬೋದು ಅಂತ ಒಂದು ಆಸೆಗೆ ಒಂದು ಮೂರು ನಾಲ್ಕು ಕಡೆ ಎಲ್ಲ ಹೆಣ್ಣು ನೋಡ್ತಾರೆ. ಸೊ ಅದರಲ್ಲಿ ಒಂದು ಹೆಣ್ಣು ಸೆಟ್ ಆಗುತ್ತೆ. ಸೆಟ್ ಆದಮೇಲೆ ಮದುವೆನೂ ಮಾಡ್ಕೊತಾರೆ. ಅವರು ಹೆಣ್ಣು ಕೊಡೋರ್ಗೂ ಒಂದು ಆಸೆ ಇರುತ್ತಲ್ಲ, ಸೊ ಪರವಾಗಿಲ್ಲ ಚೆನ್ನಾಗಿ ಓದಿದ್ದಾನೆ, ಮತ್ತು ಮುಂದೆ ಗೌರ್ಮೆಂಟ್ ಜಾಬ್ ಆಗ್ಬೋದು, ಆಗಲಿಲ್ಲ ಅಂದರೂ ಒಂದು ವೇಳೆ ಪ್ರೈವೇಟಲ್ಲಿ ಬೆಂಗಳೂರಲ್ಲಿ ತುಂಬ ಚೆನ್ನಾಗಿ ನನ್ನ ಮಗಳು ಸುಖವಾಗಿರ್ತಾಳೆ, ಬೆಂಗಳೂರು ಅಂದ್ರೇ ನನ್ನ ಮಗಳಿಗೇನು ಹೆಚ್ಚಿಂದ ಕೆಲಸ ಇರಲ್ಲ, ಆರಾಮಾಗಿ ಮನೆಯಲ್ಲಿ ಚೆನ್ನಾಗಿರ್ತಾಳೆ ಅಂತ ಹೇಳ್ಬಿಟ್ಟು ಅವರು ಒಂದು ಆಸೆಯಿಂದ ಹೆಣ್ಣನ್ನು ಕೊಡ್ತಾರೆ. ಸೊ ಮದುವೆ ಮಾಡ್ಕೊಂಡು ಹೋಗಿ ತುಂಬ ಚೆನ್ನಾಗಿ ಅಪ್ಪ ಅಮ್ಮನ ನೋಡ್ಕೊಂಡು ಅವರು ಸೆಟ್ಲಾಗಿ ಅಲ್ಲಿ ವರ್ಕ್ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಪ್ರೈವೇಟ್ ಗೌರ್ಮೆಂಟ್ ಆಗಿರ್ಬೋದು, ಪ್ರೈವೇಟ್ ಆಗಿ ಆಗಿರ್ಬೋದು, ಟಾರ್ಚರ್ ಇಲ್ಲದೆ ಕೆಲಸ ಯಾವುದೂ ಇರಲ್ಲ. ಸೊ ಪ್ರೈವೇಟಲ್ಲಿ ಅಂದರೆ ಇನ್ನೂ ಸ್ವಲ್ಪ ಟಾರ್ಚರ್ ಜಾಸ್ತಿನೇ ಇರುತ್ತೆ. ಈಗ ಸದ್ಯಕ್ಕೆ ನಾವೊಂದು ಪ್ರೈವೇಟ್ ಕಂಪ್ನಿಲಿ ವರ್ಕ್ ಮಾಡಿದ್ರೆ ಅದ್ರ ಮೇಲೆ ಅಂದರೆ ಅವರು ಸೂಪರ್ವೈಸರ್ ಆಗಿರ್ಬೋದು, ಅವ್ರ ಮೇಲೆ ಅವ್ರಿಗೆ ಟಾರ್ಚರ್ ಇರುತ್ತೆ, ಅವ್ರ ಕೆಳಗ್ಲವ್ರು ನಾವು ನಮಗೆ ಟಾರ್ಚರ್ ಇರುತ್ತೆ. ಸೊ ಆ ಥರ ಇವ್ರಿಗೂ ಸಾಮಾನ್ಯವಾಗಿ ಆ ಥರ ಟಾರ್ಚರ್ಸು, ಟೆನ್ಷನ್ನು ವರ್ಕಲ್ಲಿ ಈ ಥರ ಇದ್ದೇ ಇರುತ್ತೆ. ಯಾವುದೇ ಚಿಕ್ಕ ಪುಟ್ಟ ಕೆಲಸ ಆಗಿರ್ಬೋದು, ಆ ಕೆಲಸದಲ್ಲಿ ವರ್ಕ್ ಅನ್ನೋದು ಇದ್ದೇ ಇರುತ್ತೆ, ಸಾರಿ ಟೆನ್ಷನ್ ಅನ್ನೋದು ಇದ್ದೇ ಇರುತ್ತೆ, ಟಾರ್ಚರ್ ಅನ್ನೋದು. ಸೊ ಹಂಗಾಗಿ ಅವರು ಸ್ವಲ್ಪ ದಿನ ಹಂಗೆ ಚೆನ್ನಾಗಿ ಕೆಲಸ ಮಾಡ್ಕೊಂಡೋಗಿ ಆಮೇಲೆ ಹೆವಿ ಟಾರ್ಚರ್ ಅನ್ನಿಸ್ದಾಗ ಸೊ ಬಿಟ್ಬಿಡೋಣ ಈ ಕೆಲಸನೇ ಬೇಡ ಅಂತ ಹೇಳ್ಬಿಟ್ಟು ಆ ಥರ ಪಿ ಎಚ್ ಡಿ ಮಾಡಿರೋರು ಆ ಥರ ಟಾರ್ಚರ್ ಅಂತ ಅನ್ನಿಸ್ದಾಗ ಸೊ ತುಂಬ ನೋವು ಅನಿಸುತ್ತೆ. ಯಾಕಂದರೆ ಪ್ರೈವೇಟಲ್ಲಿ ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಅದ್ರ ಕೆಳಗಡೆ ತಪ್ಪದೇ ಒಂದು ಮಾ ಒಂದು ಮಾತು ಎರಡು ಮಾತು ಕೇಳಲೇಬೇಕು ಕೆಲಸದಲ್ಲಿ. ಸೊ ಹಂಗಾಗಿ ಅವರು ಟಾರ್ಚರ್ ಅನ್ನಿಸ್ದಾಗ ಏನು ಮಾಡ್ತಾರೆ, ಮತ್ತೆ ರಿಟರ್ನ್ ಊರಿಗೆ ಬರ್ತಾರೆ. ಊರಿಗೆ ಬಂದುಬಿಟ್ಟು ಅಪ್ಪ ಅಮ್ಮ ಒಂದು ಎಕರೆ ಎರಡು ಎಕರೆ ಜಮೀನ ಸಂಪಾದಿಸಿರ್ತಾರೆ ಆ ಕಾಲದಲ್ಲಿ, ಆ ಕಾಲದಿಂದನೂ ಬಂದಿರುತ್ತೆ. ಸೊ ಆಗ ಅದರಲ್ಲಿ ನಾವೇನಾದರೂ ಸ್ವಂತ ಮಾಡ್ಬೋದಲ್ಲ, ಸುಮ್ಮನೆ ಏನಕ್ಕೆ ಬೇರೆಯವ್ರ ಕೈ ಕೆಳಗೆ ಮಾಡೋದು ಅಂತ ಒಂದು ಥಾಟ್, ಒಂದು ಐಡಿಯಾ ಬರುತ್ತೆ ಅವರಿಗೆ, ಸ್ವಂತವಾಗಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಾಗ ಆವಾಗ ಬಂದುಬಿಟ್ಟು ಇದು ಬೋರ್ ಹಾಕ್ಸ್ಬಿಟ್ಟು ಏನಾದರೂ ಸ್ವಂತವಾಗಿ ವ್ಯವಸಾಯ ಈ ಥರದ ಕೆಲಸ ಎಲ್ಲ ಮಾಡೋಣ ಅಂತ ಒಂದು ಐಡಿಯಾ ಮಾಡ್ತಾರೆ. ಸೊ ಇರಲಿ ಅಂತ ಹೇಳ್ಬಿಟ್ಟು ಅವ್ರ ಮಿಸ್ಸಸ್ನ ಕರ್ಕೊಂಡು ಊರಿಗೆ ಬಂದು ಈ ಥರ ಕೆಲಸ ಎಲ್ಲ ಶುರು ಮಾಡ್ತಾರೆ. ಬೋರ್ ಹಾಕ್ಸ್ಬಿಟ್ಟು ಮತ್ತು ಅದರಲ್ಲಿ ತೋಟ ಎಲ್ಲ ಮಾಡಿಬಿಟ್ಟು ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಅವರೊಂದು ಕಷ್ಟ ಅಂದರೆ ಸ್ವಂತವಾಗಿ ಏನಾದರೂ ಮಾಡೋಣ, ಒಬ್ರು ಕೈ ಕೆಳಗೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಬರ್ತಾರೆ. ಸೊ ಬಂದಾಗ ನನಗೆ ಅನಿಸಿದ್ದೇನೆಂದರೆ, ಸೊ ಇದಕ್ಕೆ ಓದಬೇಕಾ ಇಲ್ಲ ಓದದೇ ಇರಬೇಕಾ, ವ್ಯವಸಾಯ ಮಾಡೋದಕ್ಕೆ ಓದಲೇಬೇಕಾ ಇಲ್ಲ ಓದದೇ ಇದ್ದು ಮಾಡ್ಬೋದಲ್ಲ, ಓದಿ ಏನು ಪ್ರತಿಫಲ ಅನ್ನೋದೊಂದು ನನಗೊಂದು ಚಿಂತೆ ಮೈಂಡಲ್ಲಿ. ಸೊ ಓದಿ ಓದ್ ಓದದೇ ಇದ್ರೂ ಈ ಥರ ಮಾಡ್ಬೋದಾಗಿತ್ತಲ್ಲ, ಸೊ ಓದ್ಬಿಟ್ಟು ಏನು ಅಷ್ಟು ಪಿ ಎಚ್ ಡಿ ಮಾಡಿದ್ರು ಒಂದು ಗೌರ್ಮೆಂಟ್ ಜಾಬ್ ಬರಲಿಲ್ವಲ್ಲ, ಸೊ ಅನ್ನೋದು ನನ್ನ ತಲೆಯಲ್ಲಿ ಒಂದು ಓಡ್ತು. ಇರಲಿ, ಸೊ ನನ್ನ ತಲೆಯಲ್ಲಿ ಓಡಿದ್ದು ಹೇಳ್ದೆ ನಿಮಗೆ. ಆಗ ಅವ್ರೇನು ಹೇಳ್ತಾರೆ, ಅದೆಲ್ಲ ತೋಟ ಎಲ್ಲ ಮಾಡಿಬಿಟ್ಟು ಸೊ ತೋಟದ ಕೆಲಸ ಮಾಡ್ತಾ ಇರ್ತಾರೆ.
ಆಗ ಅವ್ರಿಗೆ ಮಧ್ಯ ಬಂದಿದ್ದೆ ಬಿರುಕು ಏನಂದರೆ, ಸೊ ನಾವು ಬೆಂಗಳೂರಲ್ಲಿ ಇರ್ತೀವಿ ಅಂತ ಹೇಳ್ಬಿಟ್ಟು ನಾವು ಮದುವೆ ಮಾಡ್ಕೊಂಡು ಬಂದಿದ್ದು ನಿಮ್ಮನ್ನು ಅಂತ ಮಿಸ್ಸಸ್ ಕೇಳ್ತಾರೆ. ಸೊ ನಾನು ಬೆಂಗಳೂರಲ್ಲೇ ಇದ್ದಿದ್ದು, ಆದರೂ ಅಲ್ಲಿ ಒಬ್ರು ಕೈ ಕೆಳಗೆ ಕೆಲಸ ಮಾಡಬೇಕಲ್ಲ, ಹಾಗಾಗಿ ನನಗೆ ಅದು ಇಷ್ಟ ಆಗ್ತಿಲ್ಲ ಅಂತಂದು ಇವರು ಹೇಳ್ತಾರೆ ಹಸ್ಬೆಂಡು. ಅವ್ರನ್ನ ಒಪ್ಸೋಕ್ಕೆ ಟ್ರೈ ಮಾಡ್ತಾರೆ. ಸೊ ಅವರು ತವ್ರ ಮನೆಯವ್ರನ್ನೆಲ್ಲ ಕರೆಸ್ಬಿಟ್ಟು, ಸೊ ಈ ಥರ ನಾವು ಬೆಂಗಳೂರಲ್ಲಿ ಇರ್ತೀವಿ ಅಂದಿದ್ದಕ್ಕೆ ಕೊಟ್ಟಿದ್ದು, ಊರಲ್ಲಿದ್ದರೆ ನಮಗೆ ಬೆಲೆ ಇರಲ್ಲ, ಸೊ ನೀವು ಹಿಂಗೆಲ್ಲ ವ್ಯವಸಾಯದ ಕೆಲಸ ಮಾಡಿದ್ರೆ ಬೆಲೆ ಇರಲ್ಲ ಅಂತಂದು ಹೇಳ್ಬಿಟ್ಟು ಎಲ್ಲ ಜಗಳಗಳು ಎಲ್ಲ ಮಾಡ್ಕೊತಾರೆ. ಸೊ ಆದ್ರೂ ಬೆಂಗಳೂರಲ್ಲಿ ಸುಖವಾಗಿರೋಕ್ಕೆ ಅಂದರೆ ಗಂಡ ಎಷ್ಟೇ ಕಷ್ಟಪಟ್ಟರು ಯಾರ ಹತ್ರ ಏನಾದರೂ ಅನ್ನಿಸ್ಕೊಂಡ್ರು ಪರವಾಗಿಲ್ಲ, ನಾನು ಬೆಂಗಳೂರಲ್ಲೇ ಇರಬೇಕು ಅಂತಂದು ಅವ್ರ ಅನಿಸಿಕೆ. ಸೊ ಅದು ನನಗೆ ಯಾಕೋ ಇಷ್ಟ ಅನ್ನಿಸ್ಲಿಲ್ಲ. ಯಾಕಂದರೆ ಗಂಡ ಎಲ್ಲಿದ್ದರೆ ಅಲ್ಲಿರೋದು ಹೆಂಡತಿಯ ಲಕ್ಷಣ, ಅದೊಂದು ಪದ್ಧತಿ. ಸೊ ಹಂಗಾಗಿ ನಾವು ಈಗ ಇಲ್ಲೇನೋ ಅವ್ರಿಗೆ ಹೊಲಕ್ಕೆ ಕರ್ಕೊಂಡೋಗಿ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹೆಂಡ್ತಿಗೇನು ಹೇಳ್ತಾ ಇಲ್ಲ. ಸೊ ಅವ್ರ ಮನೆಯಲ್ಲೇ ಸೇಫಾಗಿ ಅವಾಗಿಂದ ಹೆಂಗಿದಾರೋ ಸೇಮ್ ಅದೇ ಥರನೇ ಇದ್ದಾರೆ. ಆದರೆ ಇವರು ಹಸ್ಬೆಂಡು ಕೆಲಸ ಮಾಡ್ಕೊಂಡು ಬರ್ತಾರಲ್ಲ, ಸೊ ಹಂಗಾಗಿ ಇಲ್ಲಿ ಬೇಡ, ಇಲ್ಲಿ ಬೆಲೆ ಇರಲ್ಲ, ನಾವು ಬೆಂಗಳೂರಲ್ಲೇ ಇರೋಣ ಅಂತ ಹೇಳ್ಬಿಟ್ಟು ಒಂದು ವೈಮನಸ್ಸು ಗಂಡ ಹೆಂಡ್ತಿ ಮಧ್ಯೆ. ಹಾಗೆ ತವ್ರ ಮನೆಯವರು ಎಲ್ಲ ಬಂದು ಜಗಳಗಳು ಎಲ್ಲ ಮಾಡ್ಕೊಂಡು. ಸೊ ಇದಕ್ಕೆ ನಾನು ಹೇಳೋಕ್ಕೆ ಏನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಈ ವಿಷಯದ ಬಗ್ಗೆ, ಸೊ ಆ ಥರ ಈಗ ಸ್ವಂತವಾಗಿ ರಾಜನಾಗಿ ಕೆಲಸ ಮಾಡ್ತಾ ಇದ್ದಾರೆ ಹೊಲದಲ್ಲಿ. ಸೊ ರೈತ ಇಲ್ಲ ಅಂದರೆ ನಾ ಅಂಥ ಅಫಿಷಿಯಲ್ಗೂ ರೈತನೇ ಊಟ ಹಾಕೋದು, ಅನ್ನ ಹಾಕೋದು. ಸೊ ಹಂಗಾಗಿ ರೈತ ಗಂಡ ರೈತ ಆಗ್ತಾನೆ ಅಂತ ಅವ್ರಿಗೆ ಇಷ್ಟ ಇಲ್ಲ. ಸೊ ಸ್ಟ್ಯಾಂಡರ್ಡಾಗಿ ಸಿಟಿ ಲೈಫೇ ಬೇಕು ಅಂತ ಅವ್ರು ಬಯಸ್ತಾವ್ರೆ. ಸೊ ಇದಕ್ಕೆ ನಾನು ಒಂದು ಒಂದು ಮೆಸೇಜ್ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಎಲ್ಲ ಹೆಣ್ಮಕ್ಳಿಗೂ. ಸೊ ಆ ಥರ ಸ್ವಂತ ಮಾಡ್ತೀವಿ ಅಂತ ಗಂಡ ಏನಾದರೂ ಇದು ಮಾಡಿದ್ರೆ ಸೊ ಸಪೋರ್ಟ್ ಮಾಡೋದೇ ಹೊರತು ಬೇರೆ ಥರ ನಾವು ಅಲ್ಲೇ ಇರೋಣ ಇಲ್ಲೇ ಇರೋಣ ಅಂತ ಹೇಳ್ಬಿಟ್ಟು ವಾದ ಮಾಡ್ಕೊಂಡು ಅವ್ರ ಸಂಸಾರನ ಸ್ಪಾಯ್ಲ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತೀನಿ. ಯಾಕಂದರೆ ಗಂಡನ ಸುಖನೇ ನಮ್ಮ ಸುಖ ಅಂತ ಹೇಳ್ಬಿಟ್ಟು ಬಾಳ್ಬೇಕೇ ಹೊರತು ನಾನು ಅಲ್ಲಿರಬೇಕು ಇಲ್ಲಿರಬೇಕು ಅಂತ ವಾದ ಮಾಡ್ತಾ ಹೋದರೆ ಅದು ಸಂಸಾರ ಒಡೆಯುತ್ತೆ ಹೊರತು ಕೂಡಿ ಬಾಳೋಕ್ಕಾಗಲ್ಲ, ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ ಮೇಯ್ನ್ ಇಬ್ಬರಲ್ಲೂ. ಸೊ ಹಂಗಾಗಿ ಜಾಸ್ತಿ ಓದಿದ್ರೂ ಪರವಾಗಿಲ್ಲ, ವ್ಯವಸಾಯದ ಕೆಲಸ ಮಾಡಿದ್ರೆ ಏನು ಬೆಲೆ ಏನು ಕಡಿಮೆ ಆಗಲ್ಲ. ಸೊ ಅವ್ರ ಬೆಲೆ ಅವ್ರಿಗೆ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು ಒಂದೇ, ಸೊ ಆದಷ್ಟು ಎಲ್ಲರೂ ಒಟ್ಟಿಗೆ ಅನ್ಯೋನ್ಯವಾಗಿ ಬಾಳೋದು, ಜೀವಿಸ್ಬೆ ಜೀವಿಸೋದು ಕಲಿಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಹಾಗಂತ ಅವರು ಪಿ ಎಚ್ ಡಿ ಮಾಡಿ ಅಷ್ಟೊಂದು ಕಷ್ಟಪಟ್ಟು ಹಗಲು ರಾತ್ರಿ ಓದಿ ಎಲ್ಲ ವ್ಯರ್ಥ, ಎಲ್ಲ ವೇಸ್ಟ್ ಆಯಿತು. ಸೊ ಗೌರ್ಮೆಂಟ್ ಜಾಬು ಆಗಲಿಲ್ಲ. ಈಗ ಬಂದು ಮಾಮೂಲಿಯಾಗಿ ಈಗ ಟೆಂತು ಓದ್ಬಿಟ್ಟು ಫೇಲಾಗಿ ಟೆಂತ್ ಓದಿ ಮತ್ತು ಓದದೇ ಇರೋರು ಎಲ್ಲರೂ ವ್ಯವಸಾಯ ಮಾಡ್ತಾರಲ್ಲ, ಸೊ ಈಗ ಆ ಕೆಲಸ ಮಾಡ್ತಾಯಿದ್ದಾರೆ. ಅದೇನೋ ನಾನು ಕೀಳು ಅಂತ ಹೇಳ್ತಾ ಇಲ್ಲ, ಸೊ ತುಂಬ ಒಳ್ಳೆ ಕೆಲಸನೇ. ಆದ್ರೂ ಅಷ್ಟೊಂದು ಓದಿದ್ದಕ್ಕೆ ಸ್ವಲ್ಪ ನೋವು ಅನ್ಸುತ್ತೆ ಅಷ್ಟೇ ತಂದೆ ತಾಯಿಗೂ ಎಲ್ಲರಿಗೂ. ಸೊ ಅವ್ರವ್ರ ಹಣೆಯಲ್ಲಿ ಏನು ಬರ್ದಿದ್ರೆ ಅದು ಆಗುತ್ತೆ, ಅದು ಯಾರು ತಪ್ಸೋಕ್ಕೂ ಆಗಲ್ಲ. ಆದ್ರೂ ಹೆಂಡತಿ ಆದವರು ಅರ್ಥ ಮಾಡ್ಕೊಂಡು ಜೀವನ ಮಾಡ್ಕೊಂಡೋದ್ರೆ ಎಲ್ಲೇ ಮಾಡಲಿ, ಒಬ್ಬರು ಮನೆಯಲ್ಲಿ ಸಂಬಳ ಇರಲಿ, ಒಂದು ವ್ಯವಸಾಯದ ಕೆಲಸ ಮಾಡಲಿ, ಸೊ ಏನೋ ಒಂದು ಭಿಕ್ಷೆ ಎತ್ಕೊಂಡು ತಿನ್ನಲಿ ಕೊನೆಗೆ. ಸೊ ಅದು ಗಂಡ ಹೆಂಡತಿ ಅನ್ನೋದು ಒಂದು ಹೊಂದಾಣಿಕೆ ಇದ್ದರೆ ಆ ಜೀವನನೇ ಸುಖ ಅಂದ್ ಸಂತೋಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಮಾತು ಯಾವ ಥರ ಅನ್ನಿಸ್ತು ನಿಮಗೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ.
ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ತಪ್ಪದೆ ನಿಮ್ಮ ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತೀನಿ. ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಎಲ್ರಿಗೂ.